ಶುಕ್ರನೆಂಬುವ ನಿವನು ವಿಕ್ರಮರಾಯ ಕೇಳೋ, ಶುಕ್ರನೆಂಬುವ ನಿವನು ವಿಕ್ರಮರಾಯ ಕೇಳೋ, ಸಾಕಾರ ದೈತರಿಗೆ ಆಗಿತಾನಿಯನೋ ಆಗಿತಾನಿಯನೋ ಆಗಿತಾನಿಯನೋ. ಆತನ ಪರಕ್ರಮಕ್ಕೆ ಮುಜಾಗ ತಲ್ಲಣಿಸಿ, ಆತನ ಪರಕ್ರಮಕ್ಕೆ ಮುಜಾಗ ತಲ್ಲಣಿಸಿ, ಮಂತ್ರ ಸಂಜೀವಿನಿ ಆತನಲ್ಲಿರಲು ಆತನಲ್ಲಿರಲು ಆತನಲ್ಲಿರಲು. ಶುಕ್ರನೆಂಬುವ ನಿವನು ಶುಕ್ರನೆಂಬುವ ನಿವನು ವಿಕ್ರಮರಾಯ ಕೇಳೋ, ಸಾಕಾರ ದೈತರಿಗೆ ಆಗಿತಾನಿಯನು ಆಗಿತಾನಿಯನೋ ಮಹಾರಾಜ ಆಗಿತಾನಿಯನೋ.
ರಾಜೇಂದ್ರ, ಶುಕ್ರಗ್ರಹ ಎಂದರೆ ಸಾಮಾನ್ಯದವನಲ್ಲ.
ಬ್ರಾಹ್ಮಣೋತ್ತಮರೇ, ಹ ಹ ಹ್ಮ್ ಹ
ಸಣ್ಣ ಶುಕ್ರಾಚಾರ್ಯ ಎಂಬ ಬಿರುದನ್ನು ಪಡೆದಿದ್ದಾನೆ. ಯಾರು ಈತನನ್ನು ಭಕ್ತಿ ಭಾವದಿಂದ ಹಣ್ಣು ಹಂಪಲುಗಳನ್ನಿಟ್ಟು ಪೂಜಿಸ್ತಾರೋ ಆತನಿಗೆ ಬೇಡಿದ ವರಗಳನ್ನ ಕೊಡುತ್ತಾನೆ.
ಹ್ಮ್ ಹ ಬ್ರಾಹ್ಮಣೋತ್ತಮರೇ, ಶುಕ್ರದೇವ ಅಸುರರ ಗುರು, ಹಾಗೆಯೇ ಮೃತ ಸಂಜೀವಿನಿ ವಿದ್ಯೆಯನ್ನು ಕಲಿಸಿದ್ದಾನೆ ಎಂಬುದಾಗಿ ಸವಿಸ್ತಾರವಾಗಿ ತಿಳಿಸಿದ್ದೀರ ಬ್ರಾಹ್ಮಣೋತ್ತಮರೇ. ಆಗಲಿ, ಈ ತುಂಬು ನವರಾತ್ರಿಯ ದಿನದಂದು ಆ ಶುಕ್ರದೇವನಿಗೂ ಕೂಡ ವೀರಕೇಸರಿಯ ಪ್ರಣಾಮಗಳನ್ನು ಸಲ್ಲಿಸುತ್ತಿದ್ದೇನಂತೆ. ಹೇಳಿ ಮುಂದಿನ ಗ್ರಹದ ವಿಚಾರವನ್ನು.
ರಾಜೇಂದ್ರ, 7 8ನೇ ಗ್ರಹವಾಗಿರುವ
ಹಾ.
ರಾಹು ಕೇತುಗಳೆಂಬ ರಕ್ಕಸರ ಕುಲದವರು ಬಹುಬಾಧೆ ನರರಿಗೆ ಪಡೆಸುವರವರು ಪಡೆಸುವರವರ. ಸೂರ್ಯ ಚಂದ್ರರಿಗೆ ಬಿಡಿಸುತ್ತಲಿರುವರು ನರಲೋಕದವರಿಗೆ ಬಾಧೆ ಪಡಿಸುವರು ಬಾಧೆ ಪಡಿಸುವರ.
ರಾಹು ಚಂದ್ರನ ಪಿಡಿದು ಆಡುವನು ಕೇಳಿಂದು, ಕೇತು ಸೂರ್ಯನ ಪಿಡಿದು ಬಾಧೆ ಪಡಿಸುವರು, ಬಾಧೆ ಪಡಿಸುವರ. ರಾಹು ಕೇತುಗಳೆಂಬ ರಕ್ಕಸರ ಕುಲದವರು ಬಾಧೆ ನರರಿಗೆ ಪಡಿಸುವರವರು, ಪಡಿಸುವರವರು.
ರಾಜೇಂದ್ರ, ರಾಹು ಕೇತುಗಳೆಂಬ ರಕ್ಕಸರ ಕುಲದವರು ಸಮುದ್ರ ಮಥನ ಕಾಲದಲ್ಲಿ ಉದ್ಭವನಕ್ಕೆ ಬಂದಿದ್ದಾರೆ.
ಸ್ವಾಮಿ. ಹೋ. ಹ್ಮ್.
ಹಿಂದೆ ಸಮುದ್ರ ಮಥನವಾಗುವಂತಹ ಸಂದರ್ಭ ಮಂದಾರ ಪರ್ವತವನ್ನ ಕಡಬಲನ್ನಾಗಿಸಿ ವಾಸುಕಿಯನ್ನ ಹಗ್ಗವನ್ನಾಗಿಸಿ ಒಂದು ಕಡೆಯಲ್ಲಿ ದಾನವರು, ಒಂದು ಕಡೆಯಲ್ಲಿ ದೇವತೆಗಳು ಹಗ್ಗ ಜಗ್ಗಾಟ ಮಾಡುವಂತಹ ಸಂದರ್ಭ ಮಧ್ಯದಲ್ಲಿ ತೇಲಿ ಬಂದಂತೆ ಮಧ್ಯ ಅದನ್ನ ದಾನವ.
ಹೋ. ಹ್ಮ್. ಹೋ. ಹ್ಮ್. ಹೋ. ಹ್ಮ್. ಹೋ.